ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಎವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಊಟವನ್ನು ಒದಗಿಸುವ ಇಂದಿರಾ ಕ್ಯಾಂಟೀನ್ ಶಿಗ್ಗಾಂವ್ ನಗರದಲ್ಲಿ ಶೀಘ್ರವೇ ಆರಂಭವಾಗಲಿದ್ದು, ಈಗಾಗಲೇ ಕಟ್ಟಡದ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡಿದ್ದು, ಇನ್ನೊಂದು ವಾರದ ಒಳಗೆ ಉದ್ಘಾಟನೆಯಾಗಲಿದೆ. ಶಿಗ್ಗಾಂವ್ ನಗರದ ಹೊಸ ಬಸ್ ನಿಲ್ದಾಣದ ಆವರಣದಲ್ಲಿ ನಿರ್ಮಾಣವಾಗಿರುವ ಇಂದಿರಾ ಕ್ಯಾಂಟೀನ್ ಇನ್ನೂ ಒಂದು ವಾರದಲ್ಲಿ ಪ್ರಾರಂಭವಾಗಲಿದೆ. ಇದರಿಂದ ಸಾಮಾನ್ಯ ಜನರ, ಬಡವರ ಹಸಿವು ನೀಗಿಸಿದಂತಾಗುತ್ತದೆ. ನಗರದ ಹಳ್ಳಿಗಳ ಜನರ ಬಹುದಿನಗಳ ಕನಸು ನನಸಾಗುತ್ತಿದೆ. ಇದು ಸಾರ್ವಜನಿಕರ ವಲಯದಲ್ಲಿ ಸಂತೋಷದ ವಿಷಯ ಎನ್ನಬಹುದು. ಇದಕ್ಕೆ ಸಂಬಂಧಿಸಿದಂತೆ ಪುರಸಭೆ ಅಧಿಕಾರಿ ಮಾತನಾಡಿ, ಶಿಗ್ಗಾಂವ್ ನಗರದಲ್ಲಿ ಇಂದಿರಾ ಕ್ಯಾಂಟೀನ್ ಆರಂಭವಾಗಲಿದೆ. ಪ್ರಾಯೋಗಿಕವಾಗಿ ಆಹಾರ ತಯಾರಿಸಿ ಉದ್ಘಾಟನೆ ಮಾಡಲಿದ್ದೇವೆ ಎಂದು ತಿಳಿಸಿದರು. ಬಡವರ
ಶಿಗ್ಗಾಂವಿ ತಾಲೂಕಿನ ಸಾರ್ವಜನಿಕರ ಬಹು ಬೇಡಿಕೆಯಾಗಿರುವಂತಹ ಇಂದಿರಾ ಕ್ಯಾಂಟೀನ್ ಏನೋ ಪ್ರಾರಂಭದ ಹಂತದಲ್ಲಿದೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಮಾತನಾಡಲು ಪುರಸಭೆ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ನಮಸ್ತೆ. ಸರ್, ಇದು ಇಂದಿರಾ ಕ್ಯಾಂಟೀನ್ ಈಗ ಪ್ರಾರಂಭದ ಹಂತದಲ್ಲಿದೆ. ಸೊ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಯ್ತು ಸರ್, ಈಗ ಎಲ್ಲ ಕೆಲಸ ಅಂತೂ ಮುಗಿದಿದೆ ಸರ್. ಈಗೆಲ್ಲ ಪ್ರಿಕಾಸ್ಟ್ ಎಲ್ಲ ಹಚ್ಚಿಬಿಟ್ಟು ಅದಕ್ಕೆಲ್ಲ ಇದು ಮಾಡಿ ಕಾಂಟ್ರಾಕ್ಟ್ ಎಲ್ಲ ಇದು ಮಾಡಿ ಹೋಗಿಬಿಟ್ಟು ಮೊನ್ನೆ ಕಿಚನ್ ಎಕ್ವಿಪ್ಮೆಂಟ್ಗಳೆಲ್ಲ ಹಚ್ಚಿದಾರೆ ತಗೊಂಡ್ಬಂದ್ಬಿಟ್ಟು. ಇನ್ನೇನೀಗ ಬಣ್ಣ ಇದೆಲ್ಲ ಮಾಡಿದ್ವು ಎಲ್ಲ ಇದಕ್ಕೆಲ್ಲ. ಈಗ ನೆಕ್ಸ್ಟ್ ವೀಕಲ್ಲಿ ಅವ್ರಿಗೊಂದು ಡೆಮೋ ಕೊಡಕ್ ಬರ್ತಾ ಇದ್ದಾರೆ, ಟೆಸ್ಟಿಂಗ್ ಮಾಡಕ್ ಬರ್ತಾ ಇದ್ದಾರೆ ಕಿಚನ್ ಡಿಪಾರ್ಟ್ಮೆಂಟ್ನವರು. ಅದಾಯ್ತಪ್ಪ ಅಂದ್ರೆ ಮುಂದಿನ ವಾರದಲ್ಲಿ ಅದು ಮುಗಿದ ತಕ್ಷಣನೇ ಸಾಹೇಬ್ರನ್ನ, MLA ಸಾಹೇಬ್ರನ್ನ ಒಂದು ಡೇಟ್ ತಗೊಂಡು ಆರಂಭ ಮಾಡ್ತೇವೆ ಸರ್.
ಸರ್, ಇದು ಸಾರ್ವಜನಿಕರಿಗೆ ತುಂಬಾ ಹೆಲ್ಪ್ ಆಗುವಂತ ವಿಷಯ. ಅದ್ರ ಬಗ್ಗೆ ನೀವು ಹೇಳಕ್ಕಾದ್ರೆ ಹೇಳಕ್ ಇಷ್ಟಪಡ್ಬೋದು.
ಒಳ್ಳೇದು ಅದು. ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದನೇ, ಅತಿ ಕಡಿಮೆ ದರದಲ್ಲಿ ಫುಡ್ ಸಿಗ್ಲಿ ಎಲ್ರಿಗೂ ಅಂತ ಅನ್ನೋ ದೃಷ್ಟಿಯಿಂದನೇ ಅದನ್ನ ಸರ್ಕಾರದ ವತಿಯಿಂದ ಮಾಡ್ತಾ ಇದ್ದಾರೆ. ಅದರ ಆದಷ್ಟು ಬೇಗ ಅದನ್ನು ಓಪನ್ ಮಾಡಿದಪ್ಪ ಅಂದ್ರೆ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲ ಆದಂತ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಪಾಲಿಗೆ ಸಹಕಾರವಾಗಲಿರುವ ಇಂದಿರಾ ಕ್ಯಾಂಟೀನ್ ಆರಂಭವಾಗುತ್ತಿರುವುದು ಸಾರ್ವಜನಿಕರ ವಲಯದಲ್ಲಿ ಇದು ತುಂಬಾ ಖುಷಿಯ ಸಮಾಚಾರ.
ಬಾ ಸರಿ, ಈ ಕಡೆ ಬಾ. ಇದೆ.
ಐಡಿಯಾ ಫೀಲ್ಡ್ ಇರಲಿ, ಮಧ್ಯಾಹ್ನದಾಗ ಏನಾರು ಮಾಡೋಣ. ಪೂರ್ತಿ ಬಣ್ಣ ಗಿಣ್ಣ ಕರೆಕ್ಟ್ ಹೊಡಿಲಿ. ಫಸ್ಟ್ ದಿನ ಓಪನಿಂಗ್ ಮಾಡ್ತಾರ ನೋಡ, ಅವಾಗ ಹೊಡೆದ್ ಬಿಡ.